ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ವಿಷಯ ಅಂತಂದರೆ ಮದುವೆ ವಿವಾಹ ವಿಳಂಬ ಯಾಕೆ ಅಂತ ನೋಡೋಣ. ಮದುವೆ ವಿಷಯಕ್ಕೆ ಬಂದರೆ ಲಗ್ನದಿಂದ ಏಳನೇ ಸ್ಥಾನವನ್ನು ಕಲತ್ರ ಸ್ಥಾನ ಅಂತ ನಾವು ಕರಿತೀವಿ. ಏಳನೇ ಸ್ಥಾನದಲ್ಲಿ ಒಳ್ಳೆಯ ನಕ್ಷತ್ರಗಳು ಇದ್ದರೆ, ಒಳ್ಳೆಯ ಗ್ರಹಗಳಿದ್ದರೆ ತುಂಬಾ ಒಳ್ಳೆಯದು, ಮದುವೆ ವಿಳಂಬ ಆಗೋಕ್ಕೆ ಚಾನ್ಸಸ್ ಇರಲ್ಲ. ಒಳ್ಳೆಯ ಗ್ರಹಗಳಿಲ್ಲ, ಒಳ್ಳೆಯ ನಕ್ಷತ್ರಗಳಿಲ್ಲ ಅಂತಂದರೆ ಮದುವೆ ವಿಳಂಬ ಖಂಡಿತ ಹಾಗೆ ಆಗುತ್ತೆ ಫ್ರೆಂಡ್ಸ್. ಮದುವೆ ವಿಳಂಬ ಆಗೋದಕ್ಕೆ ಕೆಲವೊಂದು ದೋಷಗಳು ವಿಳಂಬ ದೋಷಗಳಿಂದ ವಿಳಂಬವಾಗುತ್ತೆ, ಕೆಲವೊಂದು ಗ್ರಹ ದೋಷಗಳಿಂದ ಕೂಡ ವಿಳಂಬ ಆಗುತ್ತೆ. ಪ್ರಮುಖವಾಗಿ ಅಂತಂದರೆ ಸಪ್ತಮ ಭಾವದಲ್ಲಿ ರವಿ ಗ್ರಹವನ್ನು ನಾವು ನೋಡಬೇಕು. ರವಿ ಏನಾದರೂ ಸಪ್ತಮ ಭಾವದಲ್ಲಿ ಇದ್ದು ತುಲಾರಾಶಿಯಲ್ಲಿ ಏನಾದರೂ ರವಿ ಸ್ಥಿತನಾಗಿದ್ದರೆ ಅಂತಹ ಜಾತಕರಿಗೆ ಹೆಚ್ಚು ಸಮಸ್ಯೆಗಳು ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ರವಿಯು ಸಪ್ತಮ ಭಾವದಲ್ಲಿ ಹೀನ ಸ್ಥಿತಿಯಲ್ಲಿ ಇರಬಾರ್ದು. ಯಾಕಂತಂದರೆ ಬೆಳಕು ಅನ್ನೋದೇ ರವಿ. ಆಗ ಹೀನ ಸ್ಥಿತಿಯಲ್ಲಿದ್ದರೆ ತುಂಬಾ ವಿಳಂಬ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಯಾರದೇ ಜಾತಕದಲ್ಲಿ ಏಳನೇ ಸ್ಥಾನದಲ್ಲಿ ಸೂರ್ಯನು ಇಲ್ಲದಿರ ಇದ್ದರೂ ಕೂಡ ಮದುವೆ ವಿಳಂಬ ತುಂಬಾ ಆಗುತ್ತೆ ಅಂತಲೂ ಕೂಡ ಹೇಳಬಹುದು. ಅದೇ ರೀತಿ ಯಾರ ಲಗ್ನದಿಂದ ಏಳನೇ ಸ್ಥಾನದಲ್ಲಿ ರವಿ ಇದ್ದು ಮತ್ತು ಆ ಲಗ್ನದಲ್ಲಿ ಶನಿ ಇದ್ದರೂ ಕೂಡ ತುಂಬಾ ವಿಳಂಬ ಆಗುತ್ತೆ. ಯಾಕಂತಂದರೆ ಅವರಿಬ್ಬರು ಶತ್ರುಗಳು, ಆದ್ದರಿಂದ ಹಾಗೂ ಕೂಡ ವಿಳಂಬ ಆಗಬಹುದು. ಮತ್ತು ಎಂಟನೇ ಸ್ಥಾನದಲ್ಲಿ ಏಳನೇ ಸ್ಥಾನದಲ್ಲಿ ಕುಜನಿದ್ದರೂ ಕೂಡ ಮದುವೆ ವಿಳಂಬ ಆಗುತ್ತೆ. ಒಂದು ವೇಳೆ ಅಂಥ ಜಾತಕನಿಗೆ ಮದುವೆ ಆದರೂ ಕೂಡ ಅವರು ಸಂತೋಷವಾಗಿ ಇರಲಿಕ್ಕೆ ಸಾಧ್ಯವಾಗೋದಿಲ್ಲ. ಎರಡು ಮೂರು ಮದುವೆ ಯಾರಿಗೆ ಆಗುತ್ತೆ ಅಂತ ನೋಡೋಣ. ಕುಜನು ಮತ್ತು ಶುಕ್ರನು ಇಬ್ಬರು ದುಸ್ಥಾನದಲ್ಲಿ ಅಥವಾ ನೀಚ ಸ್ಥಾನದಲ್ಲಿ ಇತ್ತು ಅಂತಂದರೆ, ಅಥವಾ ಎಂಟನೇ ಸ್ಥಾನದಲ್ಲಿ ಕುಜ ಇತ್ತು ಅಂತಂದರೆ ಎರಡನೇ ಮದುವೆ ಯೋಗ ಇರುತ್ತೆ ಅಂತ ಹೇಳ್ಬೋದು. ಕುಜ ಮತ್ತು ಶುಕ್ರ ಕಾಂಬಿನೇಷನ್ ಇದ್ದರೂ ಕೂಡ ಗಂಡ ತೀರು ಹೋಗುತ್ತಾನೆ ಅಂತ ಹೇಳ್ಬೋದು. ಉದಾಹರಣೆಗೆ ವೃಷಭಕ್ಕೆ ಶುಕ್ರನು ಇದ್ದು ರುಚಿಕದಲ್ಲಿ ಕುಜನಿದ್ದರೆ ಆ ಥರ ಗಂಡ ತೀರು ಹೋಗುತ್ತಾರೆ ಅಂತ ಹೇಳಬಹುದು. ಇದು ಎಕ್ಸಾಂಪಲ್ ಫ್ರೆಂಡ್ಸ್. ಇನ್ನು ಕುಜದೋಷಕ್ಕೆ ಬಂದರೆ ಜನ್ಮ ಲಗ್ನದಿಂದ ಎರಡು, ನಾಲ್ಕು, ಏಳು, ಎಂಟನೇ ಸ್ಥಾನಗಳಲ್ಲಿ ಕುಜನಿದ್ದರೆ ಕುಜದೋಷ ಇರುತ್ತೆ. ಮತ್ತು ಜನ್ಮ ಲಗ್ನದಲ್ಲಿ ಕೂಡ ಕುಜನಿದ್ದರೂ ಕೂಡ ಕುಜದೋಷ ಇರುತ್ತೆ ಅಂತ ಹೇಳಬಹುದು. ಮತ್ತು ಶುಕ್ರನಿದ್ದ ಲಗ್ನದವರಿಗೆ ಮತ್ತು ಗುರು ಇರುವ ಲಗ್ನದವರಿಗೆ ಕುಜದೋಷ ಇರುವುದಿಲ್ಲ.
ಕುಜದೋಷವಿಲ್ಲದಂತಹ ನಕ್ಷತ್ರಗಳನ್ನು ನೋಡೋಣ. ಅಶ್ವಿನಿ, ಮೃಗಶಿರ, ಪುನರ್ವಸು, ಪುಷ್ಯ, ಆಶ್ಲೇಷ, ಉತ್ತರ ಫಾಲ್ಗುಣ, ಸ್ವಾತಿ, ಅನುರಾಧ, ಪೂರ್ವಷಾಢ, ಉತ್ತರಾಷಾಢ, ಶ್ರವಣ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಯಾವುದೇ ಕುಜದೋಷ ಅನ್ನೋದು ಉಂಟಾಗೋದಿಲ್ಲ. ಮತ್ತು ಮೇಷ, ಕರ್ಕಾಟಕ, ವೃಶ್ಚಿಕ, ಸಿಂಹ, ಮಕರ, ಮೀನ, ಧನಸ್ಸು ಈ ಲಗ್ನಗಳಲ್ಲಿ ಇರುವಂತಹ ಯಾವುದೇ ಹೆಣ್ಣು ಮಗ ಆಗಲಿ ಗಂಡು ಮಗ ಆಗಲಿ ಅಂಥವ್ರು ಕೂಡ ಕುಜದೋಷ ಅನ್ನೋದು ಇರೋದಿಲ್ಲ. ಇದನ್ನು ನೀವು ಯಾರು ಏನೇ ಹೇಳಿದ್ರೂ ನೆನಪಲ್ಲಿಟ್ಕೊಳ್ಳಿ. ಈ ರಾಶಿಗಳಲ್ಲಿ ಹುಟ್ಟಿದಂತಹ, ಲಗ್ನದಲ್ಲಿ ಹುಟ್ಟಿದಂತಹ ಮಕ್ಕಳಿಗೂ ಕುಜದೋಷ ಇರೋದಿಲ್ಲ. ಆ ನಕ್ಷತ್ರಗಳಲ್ಲಿ ಹುಟ್ಟಿದಂತಹ ಮಕ್ಕಳು ಕೂಡ ನಕ್ಷತ್ರದಲ್ಲಿ ಕೂಡ ಕುಜದೋಷ ಇರೋದಿಲ್ಲ. ಮತ್ತು ಗ್ರಹದೋಷಗಳು ಇರಬಹುದು. ಗ್ರಹದೋಷಗಳು ಅಂತಂದರೆ ನಿಮ್ಮ ಲಗ್ನದಲ್ಲಿ ಏಳನೇ ಸ್ಥಾನವನ್ನು ಕಲತ್ರ ಸ್ಥಾನ ಅಂತಾರೆ. ಆ ಕಲತ್ರ ಸ್ಥಾನದಲ್ಲಿ ನಿಮ್ಮ ಲಗ್ನದಲ್ಲಿರುವಂತಹ ನಕ್ಷತ್ರಕ್ಕೂ ಮತ್ತು ಕಲತ್ರ ಸ್ಥಾನದಲ್ಲಿರುವಂತಹ ನಕ್ಷತ್ರಕ್ಕೂ ವೈರಿ ಇದ್ದರೂ ಕೂಡ ನಿಮಗೆ ಮದುವೆ ವಿಳಂಬ ಆಗ್ಬೋದು. ಆಗ ನೀವೇನು ಮಾಡಬೇಕಂತಂದರೆ ಆ ನಕ್ಷತ್ರಗಳು ಇಬ್ಬರಿಗೂ ಕೂಡ ನೀವು ಪೂಜೆ ಸಲ್ಲಿಸಿಕೊಂಡರೆ ತುಂಬಾ ಒಳ್ಳೆಯದಾಗತ್ತೆ. ಮದುವೆ ವಿಳಂಬ ಆಗದಿರ ಮದುವೆ ಕೂಡ ನಡೆಯುತ್ತೆ. ಮತ್ತು ಮದುವೆ ಯೋಗದಲ್ಲಿ ಯಾವುದೇ ಗ್ರಹಗಳಿಗೆ ನೀವು ನವಗ್ರಹಗಳಲ್ಲಿ ಪೂಜೆ ಮಾಡಿದಾಗ ಶುಕ್ರನನ್ನು ಮರೆಯಲೇಬೇಡಿ. ಯಾಕಂತಂದರೆ ಯಾವುದೇ ಗ್ರಹದೋಷಗಳನ್ನು ಯಾರೋ ಪುರೋಹಿತರು ನಿಮಗೆ ಅಸ್ಟ್ರಾಲಜಿಯವರು ಹೇಳಿದರೂ ಕೂಡ ಶುಕ್ರನನ್ನು ಮರೀದಿರ. ಶುಕ್ರನಿಗೆ ಲಾಸ್ಟ್ನಲ್ಲಿ ನೀವು ಪೂಜೆ ಮಾರನೇ ದಿನ ಹೋಗಿ ಅವರು ಹೇಳಿದಂತಹ ಗ್ರಹಗಳೆಲ್ಲ ಆದ ಮೇಲೆ ಶುಕ್ರನಿಗೆ ಪೂಜೆಯನ್ನು ಸಲ್ಲಿಸಲೇಬೇಕು. ಯಾಕಂತಂದರೆ ಶುಕ್ರನಿದ್ದರೇ ನಿಮಗೆ ಮದುವೆ ಯೋಗ, ಮದುವೆಯಲ್ಲಿ ಸುಖ ಶಾಂತಿ ಅನ್ನೋದು ಬರೋದು ಕೂಡ. ಈಗ ನಾವು ಕುಜಗ್ರಹಗಳಿಗೆ ಯಾವ ಥರ ನಾವು ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ನೋಡೋಣ. ಕುಜನಿಗೆ ನವಗ್ರಹಗಳಲ್ಲಿ ನೀವು ಕುಜ ಅಂತ ಒಬ್ಬರು ಇರ್ತಾರೆ. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಅಂತ ಒಂಬತ್ತು ಗ್ರಹಗಳು. ಈ ನವಗ್ರಹಗಳಲ್ಲಿ ಕುಜ ಕೂಡ ಒಬ್ಬರು. ಆ ಕುಜನಿಗೆ ಕುಜದೋಷ ಇದ್ದಂತಹವರು ಕುಜನಿಗೆ ಪೂಜೆ ಸಲ್ಲಿಸಲೇಬೇಕಾಗತ್ತೆ. ಕುಜನಿಗೆ ಸಲ್ಲಿಸದಾದ ಮೇಲೆ ಮತ್ತೆ ಬುಧ ಗ್ರಹಕ್ಕೂ ಸಲ್ಲಿಸಲೇಬೇಕು. ಬುಧನಿಗೆ ಸಲ್ಲಿಸಿದ್ದಾದ ಮೇಲೆ ಶುಕ್ರನಿಗೆ ಸಲ್ಲಿಸಬೇಕು. ಶುಕ್ರನಿಗೆ ಸಲ್ಲಿಸಿದ್ದಾದ ಮೇಲೆ ಗುರುವಿಗೆ ಸಲ್ಲಿಸಲೇಬೇಕು. ಈ ನಾಲ್ಕು ಜನರಿಗೂ ನೀವು ಪೂಜೆಯನ್ನು ಸಲ್ಲಿಸಿದ್ದಾದಲ್ಲಿ ನಿಮಗೆ ಯಾವುದೇ ಗ್ರಹ ದೋಷಗಳು ಇರುವುದಿಲ್ಲ ಅಂತ ಹೇಳಬಹುದು. ಮದುವೆ ವಿಳಂಬ ಕೂಡ ಆಗೋದಿಲ್ಲ. ಮತ್ತು ನೀವು ಮದುವೆ ಆದ ನಂತರ ಕೂಡ ಗಂಡ ಹೆಂಡತಿ ಇಬ್ಬರೂ ಕೂಡ ಸುಖ ಶಾಂತಿಯಿಂದ ತುಂಬ ಅನ್ಯೋನ್ಯತೆಯಿಂದ ಇರುತ್ತೀರ ಅಂತ ಕೂಡ ಹೇಳ್ಬೋದು. ಈಗ ಕುಜಗ್ರಹಗಳಿಗೆ ಕುಜ ದೋಷ ಇರುವಂತಹ ಕುಜಗ್ರಹಕ್ಕೆ ಯಾವ ರೀತಿ ಪೂಜೆ ಸಲ್ಲಿಸಬೇಕು ಅಂತ ನಾನು ಈಗ ಹೇಳ್ತಾ ಇದ್ದೀನಿ. ಪೂ ಕುಜನಿಗೆ ಮಂಗಳವಾರ ಪೂಜೆ ಸಲ್ಲಿಸಬೇಕಾಗತ್ತೆ. ಒಂದು ದಿನ ಮಂಗಳವಾರ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ಒಂದು ಬ ಬ ಒಂದು ಬಾಟ್ಲಲ್ಲಿ ನೀರನ್ನು ತೆಗೆದುಕೊಂಡು ಹೋಗಬೇಕು. ಮತ್ತು ತೊಗರಿಕಾಳು ಒಂದು ಹಿಡಿಯಷ್ಟು ತೊಗರಿಕಾಳು, ಮತ್ತು ಒಂದು ತೆಂಗಿನಕಾಯಿ, ಒಂದು ಕೆಂಪು ಕಲರ್ ಕುಂಕುಮ ಮತ್ತು ಕೆಂಪು ಕಲರ್ ವಸ್ತ್ರವನ್ನು ತೆಗೆದುಕೊಂಡು ಹೋಗಬೇಕು. ತೆಗೆದುಕೊಂಡು ಹೋಗಿ ಮೊದಲು ಗ್ರಹವನ್ನು ನೀವು ಮುಟ್ಟಿದ್ದೀರ ಪೂಜೆ ಮಾಡಬೇಕಾಗತ್ತೆ. ಕುಜಗ್ರಹಕ್ಕೆ ಮೊದಲು ನೀವು ತೆಂಗಿನಕಾಯಿಯನ್ನು ಹೊಡೆದು ಅಭಿಷೇಕವನ್ನು ಮಾಡಬೇಕು. ನಂತರ ನೀವು ನೀರನ್ನು ಅಭಿಷೇಕ ಮಾಡಬೇಕು. ಅಭಿಷೇಕ ಅಂತಂದರೆ ಗ್ರಹದ ಮೇಲೆ ಸುರಿಯೋದು, ನೀರಾಗಲಿ ತೆಂಗಿನಕಾಯಿ ನೀರಾಗಲಿ ಸುರಿಯೋದು. ಮತ್ತು ನೀರು ಸಲ್ಲಿಸಿದ ಮೇಲೆ ಮತ್ತೆ ಕುಂಕುಮವನ್ನು ನೀವು ಪ್ರೋಕ್ಷ ಮಾಡಬೇಕು. ಕುಂಕುಮ ಸಲ್ಲಿಸಿದ ಮೇಲೆ ತೊಗರಿ ಕಾಳನ್ನು ಒಂದು ಹಿಡಿಯಲ್ಲಿ ಅರ್ಧ ಹಿಡಿಯಷ್ಟು ನೀವು ಸಲ್ಲಿಸಬೇಕಾಗತ್ತೆ. ಯಾರು ದೋಷ ಇರುತ್ತದೋ ಅವರೇ ಪೂಜೆಯನ್ನು ಮಾಡಬೇಕು, ಮತ್ತೊಬ್ಬರು ಮುಟ್ಟಬಾರದು. ಅವರು ತೆಗೆದುಕೊಂಡೋದಂತಹ ವಸ್ತುಗಳನ್ನು ಅವರೇ ತೆಗೆದುಕೊಂಡೋಗಿ ಅವರ ಜೊತೆಗೆ ಯಾರಾದರೂ ಹೋಗಿ ಪೂಜೆ ಮಾಡಿಸ್ಬೇಕಾಗತ್ತೆ. ಈ ರೀತಿ ಮತ್ತು ಇನ್ನು ಸ್ವಲ್ಪ ತೊಗರಿ ಕಾಳಿರೋದನ್ನು ಆ ಕೆಂಪು ವಸ್ತ್ರದಲ್ಲಿ ಒಂದು ಮೂಲೆಯಲ್ಲಿ ಗಂಟನ್ನು ಕಟ್ಟಿಬಿಟ್ಟು ಅದನ್ನು ಸೊಂಟಕ್ಕೆ ಕುಜನಿಗೆ ಕಟ್ಟಬೇಕು. ಕುಜನಿಗೆ ಕಟ್ಟಿ ಕೇಳ್ಕೋಬೇಕಾಗತ್ತೆ, ಸ್ವಾಮಿ ಕುಜದೇವ, ನನಗೆ ಮದುವೆ ವಿಳಂಬ ಆಗ್ತಾಯಿದೆ, ನನಗೆ ಗ್ರಹದೋಷ ಇದೆ ಅಂತ ಹೇಳಿದ್ದಾರೆ, ನನಗೆ ಇದನ್ನು ಪರಿಹಾರ ಮಾಡು ಸ್ವಾಮಿ, ನನಗೆ ಒಳ್ಳೆಯ ಹುಡುಗಿ ಬೇಕು, ಇಲ್ಲಾಂದರೆ ವರ ಆದರೆ ಹುಡುಗಿ ಬೇಕು, ವಧು ಆದರೆ ಹುಡುಗ ಬೇಕು ಅಂತ ಕೇಳ್ಕೋಬೇಕು. ನಮಗೆ ಬೇಗ ಮದುವೆ ಆಗಲಿ, ನಾವು ಮದುವೆ ಆದ ನಂತರ ಕೂಡ ಅನ್ಯೋನ್ಯತೆಯನ್ನು ಇರಬೇಕು ಅಂತ ಕೇಳಿಕೊಂಡು ಹಿಂತಿರುಗಿ ನೋಡ್ದಿರ ವಾಪಸ್ ಬರಬೇಕಾಗತ್ತೆ. ಮತ್ತು ಮಾರನೇ ದಿನ ಅದೇ ಕುಜನಗಾದ ಮೇಲೆ ಬುಧಗ್ರಹಕ್ಕೆ ಪೂಜೆ ಮಾಡಬೇಕು. ಬುಧಗ್ರಹಕ್ಕೆ ಪೂಜೆ ಯಾವ ರೀತಿ ಮಾಡಬೇಕಂದ್ರೆ ಮೊದಲು ನೀರನ್ನು ಅಭಿಷೇಕ ಮಾಡಬೇಕು.
ನಂತರ ಕಾಯಿನ ಅಭಿಷೇಕ ಮಾಡಬೇಕು. ಕಾಯಿ ಹಸ್ ಅಭಿಷೇಕ ಮಾಡಿದ ಮೇಲೆ ಹೆಸರು ಕಾಳನ್ನು ಅಭಿಷೇಕ ಮಾಡಬೇಕು. ಹೆಸರು ಕಾಳನ್ನು ಅಭಿಷೇಕ ಮಾಡಿದ್ದಾದಮೇಲೆ ಹಸಿರು ಕಲ್ಲರ್ದು ಒಂದು ಕಲ್ಲರಾಗಲಿ ಯಾವುದಾದ್ರೂ ಒಂದು ಪುಡಿ, ರಂಗೋಲಿ ಪುಡಿಯನ್ನು ತೆಗೆದುಕೊಂಡು ಹೋಗಿ ಅದನ್ನು ಅಭಿಷೇಕ ಮಾಡಬೇಕು. ಅನಂತರ ಅದು ಅಭಿಷೇಕ ಮಾಡಿದ್ದಾದಮೇಲೆ ಹೆಸರು ಕಾಳು ಅಭಿಷೇಕ ಆದ ಮೇಲೆ ಮತ್ತು ಲಾಸ್ಟ್ನಲ್ಲಿ ಒಂದು ಹಸಿರು ಬಟ್ಟೆನಲ್ಲಿ ಒಂದು ಹಿಡಿಯಲ್ಲಿ ಅರ್ಧ ಭಾಗ ಮಿಕ್ಕಿಸ್ಕೊಂಡಂತಹ ಹಸಿರು ಕಾಳನ್ನು ನೀವು ಒಂದು ಮೋ ಸೈಡಲ್ಲಿ ಗಂಟೆ ಮೂಟೆ ಕಟ್ಟಿ ಅದನ್ನು ಸೊಂಟಕ್ಕೆ ಕಟ್ಟಿಬಿಡಬೇಕು. ಬುಧನಿಗೆ ಕಟ್ಟಿಬಿಟ್ಟು ಮುಟ್ಟಿದಿರ ಕಟ್ಟಬೇಕಾಗತ್ತೆ. ಕಟ್ಟಿಬಿಟ್ಟು ನಂತರ ಬುಧನನ್ನು ಕೂಡ ಅದೇ ರೀತಿ ಕೇಳ್ಕೋಬೇಕು. ಸ್ವಾಮಿ ಬುಧ ಗ್ರಹ, ನಮಗೆ ಮದುವೆ ವಿಳಂಬ ಆಗಿದೆ, ನನಗೆ ಒಳ್ಳೆಯ ವಧು ಬೇಕು, ಇಲ್ಲಾಂದರೆ ಒಳ್ಳೆಯ ವರ ಬೇಕು, ನನಗೆ ಕಾಪಾಡು, ಯಾವುದೇ ದೋಷ ಇಲ್ಲಾಂದರೆ ತೊಲಗಿಸ್ಬಿಡು, ನಮ್ಮ ಮದುವೆ ಮಾಡಿಕೊಂಡು ನಮ್ಮನ್ನು ಅನ್ಯೋನ್ಯವಾಗಿರುವಂತೆ ನೋಡು ಸ್ವಾಮಿ ಅಂತ ಹೇಳಿ ಕೇಳ್ಕೋಬೇಕಾಗತ್ತೆ. ಈ ಗ್ರಹ ಇಬ್ಬರಿಗೂ ಖಂಡಿತವಾಗಿಯೂ ಮಾಡಲೇಬೇಕಾಗತ್ತೆ. ಮಿಕ್ಕಿದ ಗ್ರಹಗಳಿಗೆ ಯಾವ ರೀತಿ ನಾನು ಪೂಜೆ ಸಲ್ಲಿಸಬೇಕಂತ ಮುಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡುತ್ತೇನೆ. ಮದುವೆ ಆದ ನಂತರ ಇನ್ನು ಗ್ರಹದೋಷ ಇಲ್ಲಪ್ಪ, ನಾವು ಆರಾಮಾಗಿರ್ತೀವಿ, ನಾವು ಅನ್ಯೋನ್ಯವಾಗಿರ್ತೀವಿ ಅಂತ ನೀವು ಅಂದ್ಕೋಬೋದು. ಆದರೂ ಕೂಡ ಗ್ರಹದೋಷ ಪೂರ್ತಿ ಆಗಿರೋದಿಲ್ಲ. ಮದುವೆ ಆಯಿತು ಅಂತ ಸಂತೋಷ ಪಡಬೇಡಿ. ಮತ್ತು ಮುಂದೆ ಇನ್ನೊಂದು ನೀವು ಗ್ರಹದೋಷದ ಪರಿಹಾರ ಮಾಡ್ಕೋಬೇಕಾಗತ್ತೆ. ಗ್ರಹದೋಷ ಅಂತಂದರೆ ದೋಷ ಪರಿಹಾರ ಮಾಡ್ಕೋಬೇಕಾಗತ್ತೆ. ಅದು ಏನಂತಂದರೆ ಮದುವೆ ಆದ ನಂತರ ಗಂಡ ಹೆಂಡತಿ ಇಬ್ಬರೂ ಸೇರಿ ಮದುವೆಯಲ್ಲಿ ಯಾವ ರೀತಿ ನೀವು ವಸ್ತ್ರಗಳನ್ನು ಮುಹೂರ್ತದಲ್ಲಿ ಉಟ್ಕೊಂಡಿರ್ತೀರೋ ಅದೇ ವಸ್ತ್ರಗಳ ಸಮೇತ ವಸ್ತ್ರಗಳನ್ನು ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಎಂಟು ದಿನ ಇಲ್ಲ ಒಂಬತ್ತನೇ ದಿನ ಇಬ್ಬರು ಸೇರಿ, ಮದುವೆ ಆದ ಎಂಟನೇ ದಿನ ಇಲ್ಲ ಒಂಬತ್ತನೇ ದಿನ ಇಬ್ಬರು ಗಂಡ ಹೆಂಡತಿ ಇಬ್ಬರು ಸೇರಿ ಹುತ್ತಕ್ಕೆ ಹೋಗಬೇಕು. ಹುತ್ತಕ್ಕೆ ಹೋಗಿ ಮೂರು ಸಲ ದಾರವನ್ನು ಇಬ್ಬರೂ ಕೂಡ ಸುತ್ತಿ ದೇವರ ನಾಗರಿಗೆ ಹಾಲನ್ನು ಎರೆದು ಅಭಿಷೇಕ ಮಾಡಿ ಪೂಜೆ ಮಾಡಿಕೊಂಡು ಬರಬೇಕಾಗತ್ತೆ. ಹುತ್ತಕ್ಕೆ ಪೂಜೆ ಮಾಡಬೇಕು. ಹುತ್ತಕ್ಕೆ ಪೂಜೆ ಮಾಡಿದರೆ ನಾಗದೋಷ ಅನ್ನೋದಿದ್ದರೂ ಕೂಡ ಅದು ಕಳೆದೋಗಬೇಕು. ಆ ಗ್ರಹದೋಷ ನಾಗದೋಷ ಎರಡೂ ಕಳೆದು ಹೋಗಿಬಿಟ್ರೆ ಆಗ ನೀವು ಅನ್ಯೋನ್ಯವಾಗಿ ಇರಲಿಕ್ಕೆ ಸಾಧ್ಯವಾಗತ್ತೆ. ಅನ್ಯೋನ್ಯವಾಗಿ ಅಂತಂದರೆ ನಾಗದೋಷ ಗ್ರಹದೋಷ ಎರಡೂ ಹೋದ್ರೇ ಕೂಡ ನಿಮಗೆ ಸಂತಾನ ಭಾಗ್ಯ ಬೇಕು ಅಂತಂದರೆ ನಾಗದೋಷ ಕೂಡ ಹೋಗಬೇಕು, ನಾಗದೋಷ ಕೂಡ ಕಲಿಬೇಕು. ಅದರಿಂದಾಗಿ ನೀವು ನಾಗದೋಷ ಕೂಡ.